ನಕ್ಸಲ್ ವಿಕ್ರಮ್ ಗೌಡ ಎನ್‌ಕೌಂಟರ್ ನಡೆದ ಪೀತಬೈಲು ಪ್ರದೇಶದಲ್ಲಿ ಸ್ಮಶಾನ ಮೌನ ಆವರಿಸಿದೆ. ಎನ್‌ಕೌಂಟರ್ ನಡೆದ ಮನೆಯಂಗಳ ಭೀಭತ್ಸ ಘಟನೆಯ ಚಿತ್ರಣವನ್ನ ಸಾರಿ ಸಾರಿ ಹೇಳುತ್ತಿದೆ. ಒಡೆದು ಹೋದ ತುಳಸಿ ಕಟ್ಟೆ, ಅಡಿಕೆ ಮರದಲ್ಲೇ ಉಳಿದ ಬುಲೆಟ್ ಎನ್‌ಕೌಂಟರ್ ಭೀಕರತೆಗೆ ಸಾಕ್ಷಿಯಾಗಿದೆ. ಈ ಕುರಿತ ವರದಿಯೊಂದಿಲ್ಲಿದೆ.
10 ವರ್ಷದ ಬಳಿಕ ಆ ಊರಿನಲ್ಲಿ ಗುಂಡಿನ ಸದ್ದು ಕೇಳಿದೆ. ಮೋಸ್ಟ್ ವಾಂಟೆಡ್ ನಕ್ಸಲ್ನನ್ನ ಹೊಡೆದು ಹಾಕಿದ ಜಾಗ ಅಕ್ಷರಶಃ ಯುದ್ಧ ಭೂಮಿಯಂತೆ ಗೋಚರಿಸುತ್ತಿದೆ. ವಿಚಿತ್ರ ಮೌನವೊಂದು ಎನ್ಕೌಂಟರ್ ಭೀಕರತೆಯನ್ನ ಸಾರಿ ಸಾರಿ ಹೇಳುತ್ತಿದೆ. ಎಸ್, ಇದೇ ನೋಡಿ, the most wanted Naxal Saket Rajan ಶಿಷ್ಯ ವಿಕ್ರಮ್ ಗೌಡ ಎನ್ಕೌಂಟರ್ಗೆ ಬಲಿಯಾದ ಜಾಗ. ಹೆಬ್ರಿ ತಾಲೂಕಿನ ಪೀತಬೈಲ್ ಜಯಂತ್ ಗೌಡ ಮನೆಯ ದೃಶ್ಯ ಇದೆ. ಅಂಗಳದಲ್ಲಿ ಗುಂಡಿನ ಸುರಿಮಳೆಗೈದು ಎಎನ್ಎಫ್ ವಿಕ್ರಮ್ ಗೌಡನನ್ನ ನೆಲಕ್ಕುರುಳಿಸಿತ್ತು. 20 ವರ್ಷದ ಮಾವೋವಾದಿ ಚಟುವಟಿಕೆಗೆ ಬ್ರೇಕ್ ಹಾಕಿತ್ತು. ಘಟನೆ ನಡೆದ 4 ದಿನ ಕಳೆದರೂ ಆ ಭೀಕರತೆ ಇನ್ನೂ ಮಾಸಿಲ್ಲ. ಮನೆಯ ಅಂಗಳ, ತುಳಸಿ ಕಟ್ಟೆ, ಅಡಿಕೆ ಮರ ಇದೆಲ್ಲವೂ ವಿಕ್ರಮ್ ಗೌಡ ಎನ್ಕೌಂಟರ್ ಭೀಕರತೆಯನ್ನ ಸಾರಿ ಸಾರಿ ಹೇಳುತ್ತಿವೆ.
ಇವತ್ತು ಬೆಳಿಗ್ಗೆ ನಾವು ಎದ್ದು ಕೂತಿದ್ದಷ್ಟೇ, ಅಷ್ಟೊತ್ತಿಗೆ ಪೊಲೀಸವರು ಬಂದ್ರು. ಬಂದು ನಮ್ಮ ಅಪ್ಪನ ಕರ್ಕೊಂಡು ಹೋದ್ರು.
ಹ್ಮ್
ಎಂತಕ್ಕೆ ಅಂತ ಗೊತ್ತಿಲ್ಲ, ನಮ್ಮ ಅಪ್ಪ ಏನು ತಪ್ಪು ಮಾಡಿಲ್ಲ, ಹಾಗಾಗಿ ಕರ್ಕೊಂಡು ಹೋಗಿದ್ದಾರೆ.
ಹ್ಮ್ ಹ್ಮ್
ಆದ್ರೆ ನಮ್ಮ ಅಪ್ಪನ ಆದಷ್ಟು ಬೇಗ ಬಿಡ್ಬೇಕಂತ ನಾವು ಕೇಳ್ಕೊಳ್ತೇವೆ. ನಮ್ಗೆ ಭಯ ಆಗ್ತದೆ ಎಂತ ಮಾಡ್ತಾರೆ ಅಂತ.
ಹ್ಮ್.
ಅವನು ನನ್ನ ತಮ್ಮ ಬಿದ್ದು ಪೆಟ್ಟಾಗಿತ್ತು, ಆ ದಿವಸನೇ ಬಂದಿದ್ರು ಅವರು. ಮತ್ತೆ ಆ ದಿವಸದಿಂದ ಹೋಗ್ಲಿಲ್ಲ, ಇಲ್ಲೇ ಇದ್ರು ಅವರು.
ಯಾವ ವಾರ ಬಂದರು?
ಬುಧವಾರ ದಿವಸ ಬಂದಿದ್ರು, ಇವತ್ತಿಗೆ 10 ದಿವಸ ಆಯ್ತು.
ಆಮೇಲೆ ಹೋಗ್ಲಿಲ್ಲ.
ಇಲ್ಲ, ಹೋಗ್ಲಿಲ್ಲ.
ಯಾವಾಗ ಅಲ್ಲಿ ನೀವು ಹೋಗ್ಲಿಕ್ಕೆ ಅಂತ ಇವರು ಹೇಗೆ ಯಾವಾಗ ಹೋಗ್ಬೋದು ಅಂತ ಹೇಳಿದಾರಂತೆ ಏನು ಪೊಲೀಸರು?
ಹೇಳಿ ಗೊತ್ತಿಲ್ಲ, ಯಾವಾಗ ಹೇಳ್ತಾರ ಗೊತ್ತಿಲ್ಲ.
ಹ್ಮ್ ಹ್ಮ್.
ಅಂದ್ರೆ ಇವರು ಹೋಗುವಾಗ ಬೇಡ ಅಂತ ಹೇಳಿದ್ರು ಪೊಲೀಸರು ಹೀಗೆ.
ಹೌದು, ಬೇಡ ಅಂತ ಹೇಳಿದ್ರು, ಹೋಗ್ಬೇಡಿ ಅಲ್ಲಿ ಬರಬೇಡಿ ಅಂತ ಹೇಳಿದ್ರು.
ಇದೇ ಮನೆಯ ಹೊರಾಂಗಣದಲ್ಲಿ ವಿಕ್ರಮ್ ಗೌಡ ಶವ ಬಿದ್ದಿತ್ತು. ಅಸಲಿಗೆ ಒಂದೆರಡು ರೌಂಡ್ ಫೈರಿಂಗ್ ಅಲ್ಲ, ವಿಕ್ರಮ್ ಗೌಡನನ್ನ ಕಂಡ ಕೂಡಲೇ ಎಎನ್ಎಫ್ ಅಧಿಕಾರಿಗಳು ಗುಂಡಿನ ಸುರಿಮಳೆಗೈದಿದ್ದಾರೆ. ಆ ಭೀಕರತೆಗೆ ಸಾಕ್ಷಿಯಾಗಿ ಮನೆಯ ತುಳಸಿ ಕಟ್ಟೆ, ಸುತ್ತಲಿನ ಅಡಿಕೆ ಮರಗಳ ಮೇಲೆ ಗುಂಡು ಹಾಗೆ ಬಾಕಿ ಉಳಿದಿದೆ. ವಿಕ್ರಮ್ ಗೌಡ ಸುಸಜ್ಜಿತ ಮೆಷಿನ್ ಗನ್ ಜೊತೆ ಬಂದಿದ್ದ.
ಎಎನ್ಎಫ್ ಅಧಿಕಾರಿಗಳು ವಿಕ್ರಮ್ ಗೌಡ ಬರುವಿಕೆಯನ್ನ ಕಾದು ಕುಳಿತು ಮನೆಯ ಹೊರಗಿನಿಂದಲೇ ಗುಂಡಿನ ಪ್ರಹಾರ ನಡೆಸಿರುವ ಸಾಧ್ಯತೆ ಇದೆ. ಮನೆಯ ಹೊಸ್ತಿಲಲ್ಲೇ ವಿಕ್ರಮ್ ಕುಸಿದು ಬಿದ್ದ ಕುರುಹು ಇದೆ. ಗುಂಡು ಪತ್ತೆಯಾದ ಸ್ಥಳದಲ್ಲೇ ಪೊಲೀಸರು ಮಾರ್ಕಿಂಗ್ ಮಾಡಿದ್ದಾರೆ. ಅಸಲಿಗೆ ಪೀತಬೈಲ್ ಯಾವ ರೀತಿ ಉದ್ವಿಗ್ನವಾಗಿತ್ತು ಅನ್ನೋದಕ್ಕೆ ಅಳಿದುಳಿದು ಈ ಕುರುಹುಗಳೇ ಸಾಕ್ಷಿಯಾಗಿದೆ.
ಅವ್ರನ್ನ ಒಂದು ಬೇಗ ಬಿಟ್ಟಿದ್ರೆ ಒಳ್ಳೇದಿತ್ತು ಸರ್. ಅಂದ್ರೆ ನಮ್ಗೆ ಗೊತ್ತಿಲ್ಲದೆ ಅವ್ರು ಬಂದು ಕರ್ಕೊಂಡು ಹೋಗಿದ್ದಾರೆ. ಅಂದ್ರೆ ಗೊತ್ತಿತ್ತು ಬೆಳಿಗ್ಗೆ, ಏನು ವಿಷಯ ಏನಂತ ಗೊತ್ತಿಲ್ಲ, ಹಂಗೆ ಕರ್ಕೊಂಡು ಹೋಗಿದ್ದಾರೆ. ಅವ್ರು ಬೇಗ ಬಿಡ್ಬೇಕು ಸರ್. ನಮ್ಗೆ ಅಂದ್ರೆ ಹೆದರಿಕೆ ಆಗಿದೆ, ಎಂತ ಪ್ರಾಬ್ಲಮ್ ಆಗ್ತದೆ ಅಂತ, ಸ್ವಲ್ಪ ಬಿಡ್ಬೇಕಂತ ಸರ್. ನಮ್ಗೆ ಅಷ್ಟು ಗೊತ್ತಿಲ್ಲ, ನಾ ಅಂದ್ರೆ ಇಲ್ಲೇ ಇದ್ದೆ. ಅಂದ್ರೆ ನ್ಯೂಸ್ ಎಲ್ಲ ನೋಡಿ ಗೊತ್ತು, ಅವರೆಲ್ಲ ಹೇಳಿ ಸ್ವಲ್ಪ ಸ್ವಲ್ಪ ಹಾಗೆ ಅಷ್ಟೇ.
ನೀವು ಇಲ್ಲಿ ಯಾಕೆ ಬಂದದ್ದು ಫ್ಯಾಮಿಲಿ?
ಅಂದ್ರೆ ಇವ್ರು ಅಮ್ಮನವರು ನನ್ನ ನೋಡ್ಕೊಳ್ಲಿಕ್ಕೆ ಅಂತ ಬಂದಿದ್ದು. ಅಂದ್ರೆ ಮತ್ತೆ ಹೋಗುವಾಗ ಅದು ಫೈರಿಂಗ್ ಎಲ್ಲ ಆಗಿದೆ ಅಂತ ಹೇಳಿದ್ದಾರೆ, ಮತ್ತೆ ಅವ್ರು ಹೋಗ್ಲಿಕ್ಕೆ ಬಿಡ್ಲಿಲ್ಲ ಅಂತ, ಹಂಗಾಗಿ ಮತ್ತೆ ಇಲ್ಲೇ ಸ್ಟೇ ಮಾಡಿದ್ರು ಅವರು.
ಪೀತಬೈಲಿನ ಜಯಂತ್ ಗೌಡ ಮನೆಯಲ್ಲಿ ಈ ಎನ್ಕೌಂಟರ್ ನಡೆದಿತ್ತು. ಎನ್ಕೌಂಟರ್ ನಡೆದಾಗ ಈ ಮನೆ ಸೇರಿದಂತೆ ಸುತ್ತಮುತ್ತಲಿನ ಎರಡು ಮನೆಗಳಲ್ಲಿ ಯಾರೂ ಇರಲಿಲ್ಲ. ಅದರಲ್ಲೂ ಎನ್ಕೌಂಟರ್ ನಡೆದ ಮೇಲೆ ಈ ಮನೆ ಹಾಗೂ ಪರಿಸರಕ್ಕೆ ಭೇಟಿ ನಿಷಿದ್ಧವಾಗಿದೆ. ಯಾವ ಕ್ಷಣದಲ್ಲೂ ತಪ್ಪಿಸಿಕೊಂಡ ನಕ್ಸಲರು ಪ್ರತಿ ದಾಳಿ ನಡೆಸುವ ಸಾಧ್ಯತೆ ಇದೆ. ಭಯ, ಆತಂಕ ಎಲ್ಲರ ಮನದಲ್ಲಿ ಆವರಿಸಿಕೊಂಡು ಬಿಟ್ಟಿದೆ. ಒಂದರ್ಥದಲ್ಲಿ ಪೀತಬೈಲ್ ನೀರವ ಮೌನ ಆವರಿಸಿದಂತಿದೆ.
ಬೆಳಿಗ್ಗೆ ಬೆಳಿಗ್ಗೆನೆ ಪೊಲೀಸರು ಬಂದರು, ನನ್ನ ಗಂಡನ್ನ ಎಳ್ಕೊಂಡು ಹೋದರು. ನಾವು ಸಹ ಸ್ಟೇಷನ್ನಿಗೆ. ಇನ್ನು ಅಲ್ಲಿ ಏನು ಮಾಡ್ತಾರೆ ಏನೋ ಅಂತ ನನಗೆ ಥರ ಭಯ ಆಗ್ತಿದೆ.
ಯಾಕೆ ಎಂತ ಹೇಳಿದ್ರು?
ಯಾಕೆ ಹೇಳಿ, ಎಂತ ಹೇಳಿದ್ರು?
ಎಂತ ಹೇಳಿದ್ರು ಅವರು?
ಅವ್ರು ಏನು ಹೇಳಲಿಲ್ಲ, ಬಂದು ನಿಮ್ಮ ಮನೆಯಲ್ಲಿ ಏನಾದ ಇಂಥದ್ದೆಲ್ಲ ಆಗಿದೆ ಅಂತೆ ಅಂತ ಹೇಳ್ಕೊಂಡು ಎಳ್ಕೊಂಡು ಹೋದ್ರು. ನಮಗೆ ಗೊತ್ತಿಲ್ಲ, ನಾವು ನೋಡಲಿಲ್ಲ, ನಮಗೆ ಗೊತ್ತಿಲ್ಲ ಏನಾಗಿದೆ ಅಂತ.
ಹ್ಮ್. ಹ್ಮ್. ಹ್ಮ್.
ಅವರು ಬಂದು ಹಾಗೆ ಹೇಳ್ಕೊಂಡು ಹೋಗಿದ್ರು.
ಎಂತ ಅವ್ರದ್ದು ಊಟವಾಗಿರ್ಲಿಲ್ವಾ?
ಊಟನೂ ಆಗಿರಲಿಲ್ಲ, ಹಾಗೆ ಬರೀ ಹೊಟ್ಟೆಯಲ್ಲಿ ಹೋಗಿದ್ದಾರೆ.
ಹ್ಮ್. ಹ್ಮ್.
ಈಗ ಅವರಿಗೆ ಅಲ್ಲಿ ಊಟ ಇನ್ನು ಮನೆಗೆ ಯಾವಾಗ ಇವತ್ತು ಬಿಡ್ತಾರೆ ಯಾವಾಗ ಬಿಡ್ತಾರೆ ಅಂತ ಗೊತ್ತಿಲ್ಲ. ಅಷ್ಟು ತನಕ ಊಟನೂ ಇಲ್ಲ ಅಂತ.
ವಿಕ್ರಮ್ ಗೌಡ ಎನ್ಕೌಂಟರ್ನಿಂದ ಪೀತಬೈಲ್ಗೆ ಸ್ಮಶಾನ ಮೌನ ಆವರಿಸಿದೆ. ಒಂದು ಕಡೆಯಿಂದ ಎಎನ್ಎಫ್ ಬಿರುಸಿನ ಕೂಂಬಿಂಗ್ ನಡೆಸುತ್ತಿದೆ, ಇನ್ನೊಂದು ಕಡೆಯಿಂದ ಮುಂದೇನಾಗುತ್ತೋ ಎಂದು ಜನ ಆತಂಕದಲ್ಲಿದ್ದಾರೆ. ಎನ್ಕೌಂಟರ್ ನಡೆದ ಪ್ರದೇಶದ ಜನರಿಗೆ ಪೊಲೀಸರು ಸೂಕ್ತ ಭದ್ರತೆ ನೀಡೋ ಅವಶ್ಯಕತೆ ಇದೆ.